Hello friends, welcome to Renelriva Vlogs. ನಾನಿವತ್ತು ಸ್ಪೆಷಲಾಗಿ ಏನು ಈ ಥರ ತರಕಾರಿ ಇಟ್ಕೊಂಡು ಕೂತ್ಕೊಂಡಿದ್ದೀನಿ ಅಂತ ಅಂದ್ಕೊಳ್ತಿದ್ದೀರಾ? ಏನಿಲ್ಲ, ಇವತ್ತು ನಾನು ನಿಮಗೆ ಆಲ್ರೆಡಿ ನನ್ನ ಕಿಚನ್ ಗಾರ್ಡನನ್ನು ತೋರಿಸಿದ್ದೆ. ಅದರಲ್ಲಿ ಏನೆಲ್ಲ ಥಿಂಗ್ಸ್ ಇದೆ ಅಂತ, ನಾನು ಏನೆಲ್ಲ ನೆಟ್ಟಿದೆ ಅಂತ ನಿಮಗೆ ಆಲ್ರೆಡಿ ನಾನು ತೋರಿಸಿದ್ದೆ ನೋಡಿ. ಹಾಗೆ ನಾನಿವತ್ತು ಕಿ ತೋಟಕ್ಕೆ ಹೋದಾಗ, ಗಾರ್ಡನಿಗೆ ಹೋದಾಗ ನನಗೆ ಸ್ವಲ್ಪ ಬಸಳೆ ಎಲ್ಲ ಇತ್ತು, ಇದನ್ನೆಲ್ಲ ಹಾರ್ವೆಸ್ಟ್ ಮಾಡುವಂತಾಯಿತು. ಹಾಗೆ ಕಟ್ ಮಾಡಿ ತಂದೆ ನೋಡಿ. ಇನ್ನೂ ಇತ್ತು, ಆದರೆ ನಾನು ಸ್ವಲ್ಪನೇ ಸ್ವಲ್ಪ ಕಟ್ ಮಾಡಿ ತಂದಿದ್ದೇನೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಪೀಸಸ್ ಬಸಳೆ ನೋಡಿ. ಈ ಥರ ನೋಡಿ ನಾನು ತೆಗೆದುಕೊಂಡು ಬಂದೆ, ಕಟ್ ಮಾಡಿದೆ ನಾನು ನೋಡಿ. ಇದು ಸ್ವಲ್ಪ ಈ ಥರ ಉದ್ದ ಸಪೂರಾಗಿ ಉದ್ದ ಬಂದಿತ್ತು, ಅದಕ್ಕೆ ನಾನು ಇವತ್ತು ಸ್ವಲ್ಪ ಕಟ್ ಮಾಡಿದೆ ನಾನು ನೋಡಿ. ಇದು ನಮ್ಮ ಗಾರ್ಡನಲ್ಲಿ ಆದ ಬಸಳೆ ಇದು. ಮತ್ತು ಅದಕ್ಕೆ ನೋಡಿ ಸ್ವಲ್ಪ ಈ ಥರ ಬೀಜ ಈ ಥರ ಬಂದಿದೆ ನೋಡಿ, ಹೂ ಬಿಟ್ಟಿದೆ. ಅದಕ್ಕೋಸ್ಕರ ಇನ್ನು ಈ ಥರ ಇದ್ದರೆ ಅದಷ್ಟು ಟೇಸ್ಟ್ ಬರಲ್ಲ. ಬಟ್ ಇದು ನಾವು ಒಂದು ಎರಡು ತಿಂಗಳ ಹಿಂದೆ ನೆಟ್ಟದಷ್ಟೇ, ಆದರೂ ಕೆಲವೊಂದು ಬಸಳೆಯಲ್ಲಿ ಈ ಥರ ಹೂ ಬರುತ್ತೆ. ಇದು ಶ್ರೀಲಂಕನ್ ಅಂತ ಕಾಣುತ್ತೆ, ನಾವು ಇಲ್ಲಿಂದಲೇ ತೆಗೆದುಕೊಂಡಿದ್ದು ನೆಟ್ಟಂಥ ಬಸಳೆ. ಆದ ಕಾರಣ ಹಾಗೆ ನೋಡಿ ನಾನು ಒಂದು ಒಂದೂವರೆ ಕಟ್ಟಷ್ಟು ಬಸಳೆ ಇದೆ ನೋಡಿ ಇದರಲ್ಲಿ ನೋಡಿ. ಇದು ನಮ್ಮ ಗಾರ್ಡನಲ್ಲಿ ಆದದ್ದು. ಸೊ ಯಾವುದೇ ಪ್ರಿ ಇದು ಕೆಮಿಕಲ್ಸ್ ಹಾಕದೆ ಇದು ಬೆಳೆದಂಥ ಬಸಳೆ ನೋಡಿ. ನೋಡಿ ಇದು ಇಷ್ಟಿದೆ. ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್. ನೋಡಿ ಇದು ಸ್ಪ್ರಿಂಗ್ ಆನಿಯನ್ ಅಂದರೆ ಇದು ನೀರುಳ್ಳಿದು ದಂಟು ಇದು ನೋಡಿ. ಇದು ನಾವು ಮನೆಯಲ್ಲಿ ಇದು ನನಗೆ ಇಷ್ಟು ಸಿಕ್ಕಿತ್ತು. ಇದು ಈಗ ಕತಾರಲ್ಲಿ ಸ್ವಲ್ಪ ಸೆಕೆ ಸ್ಟಾರ್ಟ್ ಆಗಿದೆ, ಆದ ಕಾರಣ ಇದು ಇದು ಮತ್ತೆ ಸಾಯುತ್ತಲ್ವ, ಅದಕ್ಕೋಸ್ಕರ ನಾನು ಯಾಕೆ ಇದು ಮಾಡೋದು ಅಂತೇಳಿ ನೋಡಿ ನಾನು ಒಂದು ದಂಟಸ್ ನೋಡಿ ಇಷ್ಟು ಸ್ಪ್ರಿಂಗ್ ಆನಿಯನನ್ನು ತೆಗೆದು ಇವತ್ತು ಕಟ್ ಮಾಡಿದೆ. ನಾವು ಇದನ್ನು ಯೂಸ್ ಮಾಡ್ಬೋದಲ್ವ ಅಂತ. ಹಾಗೆ ಗಾರ್ಡನಿಗೆ ವಾಟರಿಂಗ್ ಮಾಡಲಿಕ್ಕೆ ಹೋದಾಗ ಈ ಥರ ತೆಗೆದ್ಬಿಟ್ಟಿದ್ದೇನೆ, ಕೊಯ್ದಿಟ್ಟಿದ್ದೀನಿ ನೋಡಿ. ಈ ಥರ ನೋಡಿ ಎಷ್ಟು ಹಸಿರು ಹಸಿರಾಗಿದೆ ಅಲ್ವಾ ನೋಡಿ ಫ್ರೆಂಡ್ಸ್. ಓಕೆ, ಹಾಗೆ ನಾನು ಇನ್ನು ಈ ಬುಟ್ಟಿಯಲ್ಲಿ ಏನಂತ ಅಂದ್ಕೊಳ್ತಾ ಇದ್ದೀರಾ? ಈ ಬುಟ್ಟಿಯಲ್ಲಿ ಬೇರೆ ಏನಿಲ್ಲ, ಇದು ಸ್ವಲ್ಪ ಬದನೆಕಾಯಿ ಇದೆ ನೋಡಿ. ಈ ಥರ ಲೆಂತ್ ಇರುವಂಥ ಬದನೆಕಾಯಿ ಇದು. ಇಲ್ಲಿ ಇದು ನರ್ಸರಿಯಿಂದ ತಂದ ಗಿಡಗಳು ನಾವು ಇಲ್ಲಿಂದ ಅದರಲ್ಲಿ ಬೆಳೆದಂಥ ಇದು ಬಸ್ ಇದು ಬದನೆಕಾಯಿ. ಸೊ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳು ಬದನೆಕಾಯಿ ನೋಡಿ, ಒಂದು ಪದಾರ್ಥಕ್ಕಾಗುವಷ್ಟು ಬದನೆಕಾಯಿ ಇದೆ ನೋಡಿ ಇದರಲ್ಲಿ. ಸೊ ಒಂದು ಬದನೆಕಾಯಿ ಇತ್ತು, ಇನ್ನು ಸ್ವಲ್ಪ ಸ್ವಲ್ಪ ಇನ್ನೂ ಸ್ವಲ್ಪನೂ ಇದೆ, ಸ ಸ್ವಲ್ಪ ಸಣ್ಣ ಸ್ವಲ್ಪ ಬೆಳೀಲಿ ಅಂತ ಬಿಟ್ಟಿದ್ದೀನಿ. ಹಾಗೆ ಟೊಮ್ಯಾಟೊ ಇತ್ತು, ಬಟ್ ಅದು ಸೀಸನ್ ಮುಗ್ದ ಕಾರಣ ತುಂಬ ಸಣ್ಣದು, ಅದಕ್ಕೋಸ್ಕರ ನಾನು ಇದು ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ. ಹಾಗೆ ನೋಡಿ, ಮತ್ತು ನನಗೆ ತುಂಬ ಆಲ್ ಟೈಮ್ ಫೇವ್ರೇಟ್ ಅಂದರೆ ಇದು ಏನಂತ ಹೇಳ್ತಾರೆ ಇದಕ್ಕೆ, ಬೇವು ಸೊಪ್ಪು ನೋಡಿ. ಸ್ವಲ್ಪನೇ ತೆಗೆದಿದ್ದೇನೆ, ಜಾಸ್ತಿ ತೆಗಿಲಿಲ್ಲ. ಫ್ರಿಜ್ ತಂದು ಅದು ಫ್ರಿಜ್ಜಲ್ಲಿ ಇಡಬೇಕಲ್ಲ, ಮತ್ತು ಒಂದೇ ಸಲ ತೆಗೆದ್ರೆ ಗಿಡ ಕೂಡ ಬೋರ್ ಬೋರ್ ಅಂತ ಕಾಣಿಸಲ್ಲ. ಸೊ ಹಾಗೆ ನಾನು ಸ್ವಲ್ಪನೇ ಸ್ವಲ್ಪ ಬೇವು ಸೊಪ್ಪನ್ನು ತೆಗೆದುಕೊಂಡಿದ್ದೇನೆ. ನಮಗೆ ಅಗತ್ಯಕ್ಕೆ ಬೇಕಾದಷ್ಟು ಸಾಕು ಅಂತೇಳಿ ನಾನು ಇಷ್ಟೇ ಬೇವು ಸೊಪ್ಪನ್ನು ತೆಗೆದುಕೊಂಡಿದ್ದೇನೆ. ಮತ್ತು ತುಂಬ ಬೇಜಾರು ಅಂತ ಹೇಳಿದರೆ ಇನ್ನೂ ಸೆಕೆ ಸ್ಟಾರ್ಟ್ ಆಗುತ್ತೆ. ಸೆಕೆ ಸ್ಟಾರ್ಟ್ ಆದರೆ ಗಾರ್ಡನ್ ಎಲ್ಲ ಇದಾಗತ್ತೆ, ಒಣಗಿ ಹೋಗುತ್ತೆ. ಹಾಗೆ ಸ್ವಲ್ಪ ಬೇಜಾರಂತ ಅನ್ನಿಸ್ತಾ ಇದೆ. ಇನ್ನು ನೋಡಿ ಈಗಲೇ ಸೆಕೆ ಸ್ಟಾರ್ಟ್ ಆಗಿದೆ. ಇನ್ನು ತುಂಬ ತುಂಬ ಟೆಂಪ್ರೇಚರ್ ಇನ್ನು ಜೂನ್ ಜುಲೈ ಆಗಸ್ಟ್ ಆಗುವಾಗ ಪೀಕ್ ಲೆವೆಲ್ಗೆ ಹೋಗುತ್ತೆ, ತುಂಬ ಟೆಂಪ್ರೇಚರ್ ಇರುತ್ತೆ ಇಲ್ಲಿ. ಆಗ ನನ್ನ ಗಾರ್ಡನ್ ಏನಾಗುತ್ತೋ ಏನೋ ಅನ್ನೋ ಒಂಥರ ಈಗಲೇ ಒಂದು ಚಿಂತೆ ಕಾಡ್ತಾ ಇದೆ ನನಗೆ. ಏಕೆಂತ ಹೇಳಿದರೆ ಇಷ್ಟು ಡೈಲಿ ನಾನೊಂದು ಹಾಫ್ ಆ್ಯನ್ ಅವರ್ ಒಂದು ತರ್ಟಿ ಮಿನಿಟ್ಸ್ ನಾನು ತರ್ಟಿ ಟು ಒನ್ ಅವರ್ ನಾನು ಸ್ವಲ್ಪ ಅದು ಅದ್ರ ಜೊತೆಗೆ ಆ ಗಾರ್ಡನಲ್ಲಿ ಇರ್ತೀನಿ, ಸ್ಪೆಷಲಾಗಿ ನೀರು ಹಾಕ್ತೀನಿ. ಆಗ ಅದರ ಆ ಗ್ರೋತ್, ಬೆಳವಣಿಗೆ, ಆ ಗಾರ್ಡನಲ್ಲಿ ಆಗುವ ಬೆಳವಣಿಗೆಗಳು ನೋಡೋಕ್ಕಂತೂ ತುಂಬ ಇಷ್ಟ, ತುಂಬ ಖುಷಿಯಾಗುತ್ತೆ. ಹಾಗೆ ನೋಡಬೇಕು, ಈಗ ಇರುವ ಈ ಹಸಿರು ಹಸಿರಾಗಿರುವ ಗಾರ್ಡನ್ ಮುಂದೆ ಒಂದು ಜೂನ್ ಜುಲೈ ಅಷ್ಟೊತ್ತಿಗೆ ಹೇಗಾಗುತ್ತೆ ಅಂತ ನೋಡಬೇಕು. ಆಗ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ ನನ್ನ ಗಾರ್ಡನ್ ಹೇಗಿದೆ ಅಂತ. ಹಾಗೆ ಕೆಲವು ವಿಡಿಯೋ ನಾನು ತೆಗೆದಿಟ್ಟಿದ್ದೀನಿ ನನ್ನ ಗಾರ್ಡನ್. ನಾನು ಫಸ್ಟ್ ಟೈಮ್ ವಿಡಿಯೋ ತೆಗೆದಾಗ ಇದ್ದ ಗಾರ್ಡನ್ ಹೇಗಿದೆ, ಹಾಗೆ ಈಗ ಹೇಗೆ ಬೆಳೆದಿದೆ, ಅದರಲ್ಲಿ ಯಾರ್ಯಾರು ನ್ಯೂ ಗೆಸ್ಟ್ಗಳು ಬಂದಿದ್ದಾರೆ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ಕೆಲವು ಅದು ಈಗ ನೋಡಿ ತುಂಬ ಸಮಯ ಆದರೂ ಅದು ಇದು ಬಂದಿರಲಿಲ್ಲ, ಮೊಳಕೆ ಹೊಡಿದಿರಲಿಲ್ಲ. ಈಗ ಒಂದೊಂದೆಲ್ಲ ಸೈಡಲ್ಲಿ ಬಂದು ಆಗ ಬೋರ್ ಬೋರಾಗಿದ್ದ ಸ್ವಲ್ಪ ಗಾರ್ಡನ್ ಈಗ ತುಂಬ ಹಸಿರಾಗಿ ಆಗಿದೆ. ತುಂಬ ಹೊಸ ಅತಿಥಿಗಳು ಬಂದಿದ್ದಾರೆ, ಅದರಲ್ಲಿ ಗೆಸ್ಟ್ಗಳು ಬಂದಿದ್ದಾರೆ. ಯಾವ್ಯಾವ ತರಕಾರಿದಂತ ನನಗಂತೂ ಎಲೆ ನೋಡಿ ಹೇಳಕ್ಕೆ ಬರ್ತಾ ಇಲ್ಲ. ಸೊ ಹಾಗೆಲ್ಲ ಇದೆ. ನಾನು ನಿಮಗೆ ಆ ವಿಡಿಯೋದಲ್ಲಿ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ನಾನು ಅದನ್ನು ನಾನು ಮತ್ತೆ ನಿಮಗೆ ತೋರಿಸ್ತೀನಿ. ನಿಮಗೂ ಕೂಡ ಗಾರ್ಡನಿಂಗಲ್ಲಿ ಇಂಟ್ರೆಸ್ಟ್ ಇರ್ಬೋದು. ಗಾರ್ಡನಿಂಗ್ ಒಂದು ಒಳ್ಳೆ ಹ್ಯಾಬಿಟ್, ಯಾಕಂತ ಹೇಳಿದರೆ ಇದು ತುಂಬ ನಮಗೆ ಸಂತೋಷ ಕೊಡುತ್ತೆ. ನಾವು ಇದ್ರ ಜೊತೆ ಒಂದು ಸಲ ಗಾರ್ಡನಿಂಗ್ ಮಾಡೋಕ್ಕೆ ತೊಡಗಿದರೆ ನಮಗೆ ಡೈಲಿ ಆ ಗಾರ್ಡ ಆ ಗಿಡಗಳನ್ನು ನೋಡಬೇಕು ಅಂತ ಅನಿಸುತ್ತೆ. ಸಣ್ಣದಿಂದ ದೊಡ್ಡ ಗಿಡಗಳಾದರೂ ಆಗುವ ತನಕ ಅದರ ಬೆಳವಣಿಗೆ ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ನಮಗೆ ಏನಾದರೂ ನೋವಿದ್ದರೆ ಅದನ್ನು ಕೂಡ ನಾವು ಈ ಗಾರ್ಡನ್ ಜೊತೆ ಗಾರ್ಡನನ್ನು ನೋಡುವಾಗ ನಾವು ಮರೆತು ಬಿಡ್ತೀವಿ. ಮನುಷ್ಯನ ಹತ್ರ ನಮ್ಮ ನೋವುಗಳನ್ನು ಒಂದು ಎರಡು ದಿವಸ ಹೇಳ್ಕೊಳ್ಬೋದು, ಮೂರನೇ ದಿವಸ ಈ ಡೈಲಿ ನಮಗೆ ಹೇಳೋಕ್ಕಾಗಲ್ಲ ಅಥವಾ ನಮ್ಮ ಮನಸ್ಸಿನಲ್ಲಿರುವ ಬೇಜಾರು ಹೇಳ್ಕೊಳ್ಳೋಕ್ಕಾಗಲ್ಲ. ಅದೇ ನೋಡಿ, ಗಾರ್ಡನಲ್ಲಿ ಗಿಡಗಳು ನಮ್ಮ ಮಾತನ್ನು ಕೇಳ್ತಾವೋ ಇಲ್ವೋ ನಮ್ಗೆ ಗೊತ್ತಿಲ್ಲ, ನಾವು ಮಾತಾಡದಿದ್ದರೂ ನಾವು ಮನಸ್ಸಲ್ಲಿ ಮಾತಾಡ್ತೀವಲ್ಲ, ಹಾಗೆ ನಮ್ಮ ಈ ಗಿಡಗಳನ್ನು ನೋಡುವಾಗಂತೂ ತುಂಬ ಖುಷಿಯಾಗುತ್ತೆ, ಮನಸ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ. ಅಟ್ಲೀಸ್ಟ್ ಒಂದು ಮೂವತ್ತು ನಿಮಿಷದಿಂದ ಒಂದು ಗಂಟೆಯಷ್ಟು ಕಾಲ ನಾವು ಈ ಗಾರ್ಡನ್ ಜೊತೆ ಗಾರ್ಡನಲ್ಲಿ ಇರುವಾಗ ನಮ್ಮ ಮನಸ್ಸಿನ ಒಂದು ಅಷ್ಟು ಚಿಂತೆ ಅಷ್ಟು ಹೊತ್ತು ನಾವದನ್ನು ಕಮ್ಮಿ ಮಾಡ್ಕೊಳ್ಬೋದು. ಸುಮ್ಮನೆ ಕೂತು ಏನೋ ಕೂತು ಚಿಂತೆ ಮಾಡೋದಕ್ಕಿಂತ ಈ ಥರ ಎಲ್ಲ ಹ್ಯಾಬಿಟ್ಸ್ ನಾವು ಬೆಳೆಸ್ಕೊಂಡ್ರೆ, ಗಾರ್ಡನಿಂಗ್ ಅಥವಾ ಬೇರೆ ಯಾವುದೇ ಹವ್ಯಾಸಗಳಾಗಿರ್ಬೋದು, ಆಗ ನೋಡಿ ನಮಗೆ ತುಂಬ ಅದು ರಿಲ್ಯಾಕ್ಸೇಷನ್ ಕೊಡುತ್ತೆ. ಸೊ ನೋಡಿ, ನನಗಂತೂ ತುಂಬ ಖುಷಿ ನನಗೆ ಮಾಡಿದ ಗಾರ್ಡನಲ್ಲಿ. ಈ ಸಲ ಮೊದಲೆಲ್ಲ ನನ್ನ ಹಸ್ಬೆಂಡ್ ಗಾರ್ಡನಿಂಗ್ ಮಾಡ್ತಾಯಿದ್ರು, ತುಂಬ ಇಂಟ್ರೆಸ್ಟ್ ಮಾಡ್ತಾಯಿದ್ರು. ಬಟ್ ಕೆಲವೊಂದು ಇನ್ಸಿಡೆಂಟ್ಸ್ ನನ್ನ ಲೈಫಲ್ಲಿ, ಸ್ಪೆಷಲಿ ಒಂದು ಆರು ತಿಂಗಳ ಹಿಂದೆ ನಡೆದ ಇನ್ಸಿಡೆಂಟ್ನಿಂದ ನಾನಂತೂ ಈಗ ಈ ಥರ ಆ್ಯಕ್ಟಿವಿಟೀಸಲ್ಲಿ ಜಾಸ್ತಿ ತೊಡಗಿಸ್ಕೊಳ್ತಾ ಇದ್ದೇನೆ. ಯಾಕಂತೇಳಿದರೆ ಕೆಲವೊಂದು ನೋವನ್ನು ಮರಿಬೇಕಾದರೆ ನಾವು ಯಾವುದಾದ್ರೂ ಒಂದು ಆ್ಯಕ್ಟಿವಿಟೀಸಲ್ಲಿ ತೊಡಗಿಸ್ಕೊಳ್ಳೇಬೇಕು, ಆಗಲೇ ನಮಗೆ ಅದರಿಂದ ಹೊರಗಡೆ ಬರೋಕ್ಕಾಗತ್ತೆ. ಯಾವತ್ತೂ ದುಃಖ ನೋವು ಅಂತ ನಾವು ಕೂತು ಅಳೋದಕ್ಕಿಂತ ಅಥವಾ ಚಿಂತೆ ಮಾಡಿಕೊಂಡು ನಮ್ಮ ಹೆಲ್ತನ್ನು ಹಾಳು ಮಾಡ್ಕೊಳ್ಳೋಕ್ಕಿಂತ ಕೆಲವೊಂದು ನಿಮ್ಮ ಕೆಲವೊಂದು ಗಂಟೆಗಳು ಅಥವಾ ಕೆಲವೊಂದು ನಿಮಿಷಗಳಾದರೂ ನಾವು ಅದರಿಂದ ಹೊರಗುಳಿಕೊಳ್ಬೋದು. ಅದಕ್ಕೋಸ್ಕರ ನಾನೆಲ್ಲರಿಗೂ ಹೇಳೋದಿಷ್ಟೇ, ನಮಗೆ ಮಾಡೋಕ್ಕೆ ಅಂತೂ ಈ ನಮಗೆ ತುಂಬ ಕೆಲಸ ಇರುತ್ತೆ. ಏನು ನೋಡಿ, ನಾವು ಸ ಫ್ರೀಯಾಗಿ ಕೂತ್ಕೊಳ್ಳುವಲ್ಲ, ನಮಗೆ ಸಣ್ಣದು ಜಾಗ ಇಲ್ಲಾಂದ್ರೂ ಪರವಾಗಿಲ್ಲ, ಸ್ವಲ್ಪ ನೋಡಿ ನಮಗೆ ಪಾಟಲ್ಲಿ ಅಂದರೆ ಚಟ್ಟಿಯಲ್ಲಿ ಬ ಗಿಡ ಬೆಳೆಸ್ಬೋದು, ಹೂವಿನ ಗಿಡ ಬೆಳೆಸ್ಬೋದು, ಈ ಥರ ತರಕಾರಿ ಬೆಳೆಸ್ಬೋದು, ತುಂಬ ಮಾರ್ಗಗಳಿವೆ. ಹಾಗೆ ನಾನು ನಾನು ಬೆಳೆದಂಥ ತರಕಾರಿಗಳು ಇದು. ಹಾಗೆ ಇನ್ನು ಕೆಲವೊಂದು ತರಕಾರಿ ಆಗಬೇಕಷ್ಟೇ, ಗಿಡಗಳು ಈಗ ಬೆಳೀತಾ ಇವೆ ಅಷ್ಟೇ. ಸೊ ಗೊತ್ತಿಲ್ಲ ಅದು ಈ ಸೆಕೆಗಾಲದಲ್ಲಿ ಇನ್ನು ಎಲ್ಲಿ ತನಕ ಬರುತ್ತೆ ಅಂತ ಗೊತ್ತಿಲ್ಲ ನನಗೆ. ಆದರೂ ಮುಂದೆ ಏನಾದರೂ ನನ್ನ ಗಾರ್ಡನಲ್ಲಿ ಏನಾದರೂ ಬೆಳೆದದ್ದು ಹಾರ್ವೆಸ್ಟಿಂಗ್ ಈ ಥರ ಕಟ್ ಮಾಡಿ ಅಂದರೆ ತರಕಾರಿಗಳನ್ನು ಇದು ಮಾಡಿದರೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ನಾನು ತೋರಿಸ್ತೇನೆ. Thank you for watching.
ಇದು ನನ್ನ ಗಾರ್ಡನ್ನಲ್ಲಿರುವ ಕರಿಬೇವಿನ ಎಲೆ, ಅದರದ್ದು ಗಿಡ ನೋಡಿ. ನಾನಿವತ್ತು ಸ್ವಲ್ಪ ತೆಗೆದಿದ್ದೆ ಅದನ್ನು. ಹಾಗೆ ನೋಡಿ, ನನಗೆ ಅಗತ್ಯ ಬೇಕಾದಷ್ಟು ಮಿಂಟು ಸೊಪ್ಪು ಕೂಡ ಇಲ್ಲೇ ನನ್ನ ಗಾರ್ಡನ್ನಲ್ಲೇ ಬೆಳೆಯುತ್ತೆ, ನಾನು ಅದನ್ನೇ ಯೂಸ್ ಮಾಡ್ತೀನಿ ನೋಡಿ. ಹಾಗೆ ನಾನು ಹದಿನೈದು ದಿವಸಗಳ ಮೊದಲು ನಾನು ತೊಂಡೆಕಾಯಿ ಗಿಡ ನೆಟ್ಟಿದ್ದೆ, ಬರೀ ದಂಟನ್ನು ಮಾತ್ರ ನೆಟ್ಟಿದ್ದೆ. ಈಗ ನೋಡಿ ಅದು ಚೆನ್ನಾಗಿ ಬೆಳೆದಿದೆ, ನೋಡೋಕ್ಕಂತೂ ತುಂಬ ಖುಷಿಯಾಗುತ್ತೆ. ಹಾಗೆ ನೋಡಿ, ಸಣ್ಣ ಬಾಳೆ ಗಿಡ ಇದೆ, ಇಷ್ಟು ದೊಡ್ಡದಾಗಿದೆ ಈಗ, ಮೊನ್ನೆ ತುಂಬ ಚೆನ್ನ ಸಣ್ಣದಾಗಿತ್ತು. ಹಾಗೆ ನೋಡಿ, ಅಲೋವೆರಾ ಗಿಡ ಎಲ್ಲ ಚೆನ್ನಾಗಿ ಬೆಳೆದಿದೆ ಈಗ.
ನೋಡಿ, ತೊಂಡೆಕಾಯಿ ಗಿಡ ನೋಡೋ ಖುಷಿ ಆಗುತ್ತೆ. ಯಾಕಂತ ಹೇಳಿದರೆ ಅದರಲ್ಲಿ ಎಲೆ ಏನಿರಲಿಲ್ಲ, ಈಗ ಅದು ಚೆನ್ನಾಗಿ ಬೆಳೆದಿದೆ. ನೋಡಿ ಗಿಡಗಳು ಹೇಗಿವೆ ಅಂತ. ಇನ್ನು ಇದು ಸೆಕೆಗಾಲ ಸ್ಟಾರ್ಟ್ ಆಗುತ್ತೆ ಇಲ್ಲಿ. ಹಾಗೆ ಸೆಕೆಗೆ ಎಲ್ಲ ಗಿಡಗಳು ನೋಡಿ, ತೆಂಗಿನಕಾಯಿದ್ದು ಮರದ್ದು ನೋಡಿ, ಇದು ಎಲ್ಲ ಒಣಗಿದೆ ಈಗ. ನೋಡಿ, ಇದರಲ್ಲೆಲ್ಲ ಹೂ ಬಿಟ್ಟಿದೆ, ಇನ್ನು ಕಾಯಿ ಆಗ್ತದೆ ಅದರಲ್ಲಿ. ಇದೊಂದು ಹದಿನೈದು ದಿವಸದ ಮೊದಲು ನಾನು ನೆಟ್ಟಂಥ ಬಸಳೆ ಗಿಡ, ಅದು ಸ್ವಲ್ಪ ಯೆಲ್ಲೋ ಕಲರ್ ಆಗಿದೆ. ಅದು ಯಾಕಂದರೆ ಅಷ್ಟು ಬಿಸಿಲಿದೆ ಇಲ್ಲಿ, ಆ ಬಿಸಿಲಿಗೆಲ್ಲ ಆ ಥರ ಆಗುತ್ತೆ. ನೋಡಿ, ನಾನು ನೆಟ್ಟಂಥ ಸಣ್ಣ ಪೀಸ್ ನೋಡಿ, ಇದು ಇಷ್ಟೇ ಇಷ್ಟು ಸಣ್ಣ ಪೀಸ್ ನಾನು ನೋಡಿ, ಇಷ್ಟೇ ಸಣ್ಣ ಪೀಸ್ನ ತೊಂಡೆಕಾಯಿ ಗಿಡದ ನೆಟ್ಟಿದ್ದೆ. ಈಗ ಸ್ವಲ್ಪ ಬಳ್ಳಿ ಆಗಿದೆ ಅದು. ನೋಡಿ, ಕರೆಯದೆ ಬಂದಂಥ ಅತಿಥಿಗಳಂದರೆ ಇವರೇ. ಹರಿವೆ ಸೊಪ್ಪಿನ ಗಿಡ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ನೋಡಿ, ನಾನು ಹಾರ್ವೆಸ್ಟ್ ಮಾಡಿದಂಥ ಬದನೆಕಾಯಿ ಗಿಡಗಳಿವು. ಹರಿವೆ ಸೊಪ್ಪೆಲ್ಲ ನಾನು ತೆಗ್ದಿಲ್ಲ, ಯಾಕೆಂತ ಹೇಳಿದರೆ ತೆಗೆದ್ರೆ ಅದು ಮತ್ತೆ ಫ್ರಿಜ್ಜಲ್ಲಿ ಇಡಬೇಕಾದ್ರೆ. ನೋಡಿ, ಈ ಗಿಡದ ಹೆಸರು ಹೇಳಿ ಯಾವುದಂತ ಕಮೆಂಟ್ ಮಾಡಿ. ನಿಮಗೆ ನನ್ನ ಗಾರ್ಡನಿದ್ದು ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಇನ್ ಕೇಸ್ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡುವ ಒಂದೊಂದು ಕಮೆಂಟು ಹಾಗೂ ಸಬ್ಸ್ಕ್ರಿಪ್ಷನ್ ನನಗೆ ಇನ್ನೂ ವಿಡಿಯೋ ಮಾಡಲು ಉತ್ತೇಜನ ನೀಡುತ್ತದೆ. ಹಾಗೆ ಇಷ್ಟ ತನಕ ನನ್ನ ಚಾನೆಲ್ಗೆ ಮಾಡಿದ ಸಪೋರ್ಟ್ಗೆ ಧನ್ಯವಾದಗಳು. Thank you for watching.